ಯಾಕೆ ಉಲ್ಟಾ ಚಪ್ಪಲಿ ಹಾಕೊ ಬಂದಿದ್ಯಾ?
ಏನಮ್ಮ?
ಚಪ್ಪಲಿ ಉಲ್ಟಾ ಚಪ್ಪಲಿ ಹಾಕಿದ್ಯಲ್ಲ, ನೀನು ಹಾಕಿರೋದು?
ಯಾರು ಹಾಕಿರೋದು ಉಲ್ಟಾ? ಇದು ಉಲ್ಟಾನ?
ಹ್ಞೂ
ಸೀದಾ ಕಣಮ್ಮ.
ನೋಡು, ಉಲ್ಟಾ ಹಾಕಿದ್ಯಾ.
ಓ, ಎಣ್ಣೆ ಜಾಸ್ತಿ ಆಗಿ ಯಾವ ಕಣ ನನಗೆ ಗೊತ್ತಾಗ್ಲಿಲ್ಲ ಹೋಗತ್ತೆ. ಹಾ.
ಅಲ್ಲ, ನೀನು ಯಾಕೆ ಇಷ್ಟು ಕುಡ್ದು ಬಂದಿದ್ಯಾ ಅಂತ.
ಅಮ್ಮ, ನಾನು ಕುಡ್ದಿಲ್ಲ ಕಣಮ್ಮ, ನಿಜವಾಗ್ಲೂ.
ಮತ್ತಿನ್ಯಾರು ಕುಡ್ದಿರೋದು?
ನಾನು ನಿನ್ ತಾಯಿ ಸತ್ರ ನಾನು ಕುಡ್ದಿಲ್ಲ ಕಣಮ್ಮ.
ಅಲ್ಲ, ನಿಂಗೆ ಏನಕ್ಕೆ ಇಷ್ಟು ಕುಡ್ದಿದ್ಯಾ?
ನಾನ್ ಕುಡ್ದಿಲ್ಲಮ್ಮ, ನಾನ್ ಕುಡ್ದಿಲ್ಲ, ನಿಜವಾಗ್ಲೂ ನಾನ್ ಕುಡ್ದಿಲ್ಲ. ನೋಡು ಸ್ಮೆಲ್, ಹಾ ಸ್ಮೆಲ್ ಬರ್ತೈತಾ?
ಹ್ಞೂ
ನಾನ್ ಕುಡ್ದಿಲ್ಲ, ನಿಜವಾಗ್ಲೂ ಕುಡ್ದಿಲ್ಲಮ್ಮ.
ಕುಡ್ದಿದ್ಯಲ್ಲ,
ಇಲ್ಲಮ್ಮ, ನಾನ್ ಕುಡ್ದಿಲ್ಲ. ಬೇಜಾರ್ ಕೊಂಚೂರು ಕುಡ್ದೆ ಅಷ್ಟೇ ಕಣಮ್ಮ.
ಯಾಕೆ ಬೇಜಾರು?
ಟೆನ್ಷನ್ ಕಣಮ್ಮ, ತುಂಬಾ 108 ಟೆನ್ಷನ್.
ಟೆನ್ಷನ್ ಯಾಕೆ? ಯಾವ ಮಗಳು ಮದುವೆ ಮಾಡಬೇಕು, ಎಷ್ಟು ಸಾಲ ಆಯ್ತು ನಿಂಗೆ?
ನನ್ಗೆ ತುಂಬಾ ಬೇಜಾರಾಗಿದೆ ಅಮ್ಮ. ಅಮ್ಮ, I love you ಮಾ.
ಬೇಜಾರು ಮಾಡ್ಕೋಬಾರ್ದು. ಸಾಲ ಇಲ್ವಲ್ಲ, ಯಾಕೆ ಕುಡಿತೀಯಾ? ಹಾಂ, ಏನು ಮಗಳಿಗೆ ಮದುವೆ ಮಾಡ್ಬೇಕಾ ನೀನು?
ನನಗೆ ಫ್ರೆಂಡ್ಸ್ ಕರ್ಕೊಂಡು ಹೋಗ್ಬಿಟ್ಟ ಕಣಮ್ಮ, ಒಂದ್ ಪಾರ್ಟಿ ಐತೆ ಅಂತ ಕರ್ಕೊಂಡು ಹೋಗ್ಬಿಟ್ಟ.
ಒಳ್ಳೆ ಫ್ರೆಂಡ್ಶಿಪ್ ಆರಿಸ್ಕೋಬೇಕು,
ನೀನು ಮಾತೃ ದೇವೋ ಭವ, ಮಾತೃ ದೇವೋ ಭವ, ಮಾತೃದೇವ.
ಒಳ್ಳೆ ಫ್ರೆಂಡ್ಶಿಪ್ ಆರಿಸ್ಕೋಬೇಕು ನೋಡಿ. ಇಂಥ ಫ್ರೆಂಡ್ಶಿಪ್ ಆರಿಸ್ಕೋಬಾರ್ದು ನೀನು. ಜೀವನನೇ ಹಾಳು ಮಾಡ್ಬಿಡ್ತಾರ ಅವ್ರು
ಇಲ್ಲಮ್ಮ, ನಾನು ಕುಡ್ದಿಲ್ಲ, ಸ್ವಲ್ಪ ಕುಡ್ದಿನ ಅಷ್ಟೇ, ಇಷ್ಟೇ ಇಷ್ಟು ಕುಡ್ದಿನಮ್ಮ ಸ್ವಲ್ಪ.
ನೋಡು.
ನಮ್ಮ ಅಪ್ಪ ಎಲ್ಲಮ್ಮ?
ಹ್ಞೂ
ನಮ್ಮ ಅಪ್ಪ ಎಲ್ಲಿ? ನಮ್ಮಪ್ಪ,
ಎಲ್ಲ ಹೋಗಿದ್ದಾರೆ.
ಅಪ್ಪ, I love you ಪಾ.
ಯಾಕಲ್ಲ, ಏನು ಹೆಚ್ಚಿಗೆ ಆಯ್ತಲ್ಲ?
ಪಿತೃದೇವೋ ಭವ ನೀನು, ಪಿತೃದೇವೋ ಭವ.
ಆ ಹೆಚ್ಚಿಗೆ ಆಯ್ತಾ?
ಇಲ್ಲ ಇಲ್ಲಪ್ಪ, ನಾನ್ ಕುಡ್ದಿಲ್ಲಪ್ಪ.
ಆ ಏನ್ ಕುಡ್ದಿಲ್ಲ ಕುಡ್ದಿಲ್ಲ ಅಂತ ಇದೀಯಾ?
ಸ್ವಲ್ಪ
ಗಬ್ ನನ್ ಮಗನೇ, ಹೋಗ ತಗೆ ಹೋಗ.
ಕುಡ್ದಿಲ್ಲಪ್ಪ, ನಾನ್ ಕುಡ್ದಿಲ್ಲಪ್ಪ.
ಏನು ಯಾರಿದು ಈ?
ಸುಮ್ಮನಿರು, ದುಃಖ ಪಡಬೇಡ. ಯಾಕೆ ದುಃಖ ಪಡ್ತೀಯ?
ನನಗೆ ನೀವು ತುಂಬಾ ಮೋಸ ಮಾಡ್ತಿದ್ದೀರಪ್ಪ ನೀವು.
ಹಾ,
ನೀವು ಕುಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ಕುಡಿಬಾರ್ದು.
ನಾನ್ ಕುಡಿಯಲ್ಲ, ಮಾಡ್ತಿರೋದೇ ನೀವೇ. ನನಗೆ ಖರ್ಚಿಗೆ ಕಾಸಿಲ್ಲ, ಒಂದ್ 500 ದುಡ್ಡಿದ್ರೆ ಕೊಡಮ್ಮ ಇಲ್ಲಿ,
ಕೊಡ್ತೀನಿ ಬಿಡ ಮೇಲೆ.
ಕೊಡಮ್ಮ ಇಲ್ಲಿ, ಕೊಡಮ್ಮ.
ಕುಡಿಯಕ್ ಹೋಗ್ತೀಯಾ? ಕೊಟ್ರೆ
ಇಲ್ಲ ಇಲ್ಲ, ನಾನು ಆ ಕೆಲಸ ಮಾಡಲ್ಲಮ್ಮ.
ನಿನ್ ಫ್ರೆಂಡಿಗೆ ಕುಡ್ಸಕ್ ಹೋಗ್ತೀಯಾ?
ಕೊಡಲ್ಲ ನಾನು ಇವತ್ತು ಎತ್ತಾಕೊಂಡು ಹೋಗ್ಬಿಡ್ತೀನಿ ಕಣಮ್ಮ. ಎತ್ತಾಕೊಂಡು ಹೋಗಲ್ಲ, ಮತ್ ಕೊಡಮ್ಮ ದುಡ್ಡ.
ಬೇಡ ಬೇಡ, ಅಯ್ಯೋ ಅದು ಹಾಲು ಕೊಡಲ್ಲ ಆಮೇಲೆ.
ನನ್ಗೆ ಖರ್ಚಿಗೆ ಕಾಸು ಇಲ್ಲ,
ನನ್ನ ಹತ್ರ ಇಲ್ಲಪ್ಪ.
ಕೊಡಮ್ಮ.
ಮತ್ತೆ ಕುಡಿದ್ರೆ ಏನ್ ಮಾಡೋಣ?
ಇಲ್ಲ, ನಾ ಮತ್ತೆ ಹೋಗಲ್ಲ, ಮತ್ತೆ ಹೋಗಲ್ಲ.
ಬೈಕ್ ಯಾರಿಗೆಲ್ಲ ಅಡ ಇಟ್ಟಿರೋದು?
ನಾನಿಟ್ಟಿಲ್ಲ ಬಾ, ನಾನಿಟ್ಟಿಲ್ಲ, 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 ನಾನಿಟ್ಟಿಲ್ಲ,
ಹಾ, ನೀ ಇಟ್ಟಿದ್ಯಾ ಗೊತ್ತೈತೆ. ಬೈಕ್ ಅಡ ಇಟ್ಟಿದೀಯಾ ಗೊತ್ತಾಯ್ತು ಒಬ್ರಿಂದ. ಹಾ, ಬರ್ಲಿ, ಬೈಕ್ ತಗೊಂಬ ಫಸ್ಟು.
ನಾನಿಟ್ಟಿಲ್ಲ, ಇಟ್ಟಿಲ್ಲ,
ಬೈಕ್ ತಗೊಂಬ ಫಸ್ಟು. ಎಲ್ಲಿತ್ತದು ಮತ್ತೆ?
ನಾನಿಟ್ಟಿಲ್ಲ.
ಮತ್ತೆ ಎಲ್ಲಿದೆ ಬೈಕ್ ಅದು? ಬೈಕ್ ಇಲ್ವಲ್ಲ?
ನೋಡ ಅಪ್ಪ ಹೆಂಗ್ ಕೇಳ್ತೈತೆ ನನಗೆ.
ಮತ್ತೆ ಬೈಕಲ್ಲಿ ಪಲ್ಸರ್ ಬೈಕ್ ಇಲ್ವಲ್ಲ?
ಹಾ
ಅಣ್ಣ ದಾನ ಇದ್ದಾನೆ ಕಣಮ್ಮ, ಅಣ್ಣ ಅಣ್ಣ ಕಣ.
ಹಾ, ಅನ್ಯ ಕಾಣತ್ತಾನೆ.
ಇಲ್ಲ, ಅಣ್ಣ ಕಾರಲ್ಲಿ ಹೋಗಿದ್ದಾನೆ.
ನಾನು ಮುಟ್ಟಿಲ್ಲ,
ಯಾಕೆ ಬೈಕೇ ಇಲ್ಲ ಅಲ್ಲಿ? ನೆನ್ನೆ ದಿವಸದಿಂದ ಕಾಣ್ತಾ ಇಲ್ಲ ಅದು ಬೈಕು.
ನನಗೆ ಆ ಥರ ಇಷ್ಟನೇ
ಮತ್ತೆ ಏನೂ ಇಲ್ಲ,
ಈಗ
ಆಗಲ್ಲ, ಆಯ್ತಾ?
ಮತ್ತಿಲ್ಲ.
ಆಯ್ತು, ಇನ್ನೊಂದ್ ದಿವ್ಸ ಹೋಗ್ಬೇಡ ಅಂತ ಫ್ರೆಂಡ್ಶಿಪ್ ಜೊತೆ ಹೋಗ್ಬಾರ್ದು.
ಹ್ಮ್.
ಬೈಕ್ ತಗೊಂಬಂದಿಡು
ಇಲ್ಲಮ್ಮ, ನಾನ್
ಊಟ ಮಾಡ್ಸು
ಫಸ್ಟು.
ಚೆನ್ನಾಗೈತೆ.
ನೋಡು, ಫ್ರೆಂಡ್ಶಿಪ್ ಅಲ್ಲಿ ಊಟ ಮಾಡ್ಸು, ನೀನು ಊಟ ಮಾಡು,
ಹಾ, ಆಯ್ತಮ್ಮ,
ಹಾ,
ಕುಡಿಯಕ್ಕಂತೂ ಹೋಗ್ಬಾರ್ದು, ಆಯ್ತಾ?
ಆಯ್ತಮ್ಮ, ಆಯ್ತಮ್ಮ.
ಯಾರ ಹೇಳಿದ್ರು?
ಹ್ಮ್.
ನೀ ನನ್ ದುಡ್ಡು ಕೊಡ್ತೀರಾ ಇಲ್ಲ?
ಬೈಕ್ ತಗೊಂಬ ಫಸ್ಟು.
ನನ್ ದುಡ್ಡು ಕೊಡ್ತೀಯ ಇಲ್ಲ?
ಮತ್ ಕುಡಿಯಕ್ ಹೋದ್ರೆ
ನನ್ ಕಂಬಕ್ಕೆ ಕೊಡ್ತೀನಿ ದುಡ್ಡು ಕೊಡೋರು ಈಗ ಕೊಡ್ತೀಯ?
ಇಳಿ ಕೆಳಗಡೆ ಇಳಿ, ಭಯ ಇಲ್ಲ ನಿನ್ಗೆ.
ಕೊಡ.
ಹೆಂಡ್ರ ಮಕ್ಳು ಸಾಕ್ಬೇಕು, ತಂದೆ ತಾಯಿ ಇದಾರೆ, ಅಣ್ಣನ ಮಕ್ಳು ಎಲ್ಲ ಇದಾರೆ, ಅಣ್ಣ ಅಣ್ಣ ಅದಕ್ಕೆ.
ಮತ್ ದುಡ್ಡು ಕೊಡ್ತೀಯ? ದುಡ್ಡು ಕೊಡ್ತೀಯ ಅಪ್ಪ? ಕೊಡ್ತೀಯಲ್ವಾ?
ಹಾ, ಬೈಕ್ ತಗೊಂಬರಲ್ಲ ಬೊಸಡಿಕೆ
ಕೊಡ್ತೀಯಲ್ವಾ?
ಹಾ
ಫಸ್ಟು.
ನನ್ಗೆ ದುಡ್ಡು ಕೊಡ್ತಿಲ್ಲ, ಖರ್ಚು ಕಾಸಿಲ್ಲ,
ನೋಡು, ಹಿರಿಯರು ತಂದೆ ತಾಯಿ ಅಣ್ಣ ಅತ್ತಿಗೆ ಎಲ್ಲ ಇದಾರೆ, ನೀನ್ ಹೆಂಗ್ ಕುಡ್ಕೊಂಡ್ ಬಂದೆ?
ಏನು ಬೈಕ್ ತಗೊಂಬ.
ನಾನ್ ಕುಡಿಯಲ್ಲ, ನಂಗೆ ಇನ್ನು ದುಡ್ಡು ಕೊಡ್ತೀಯ ಕೊಡಲ್ಲ?
ಯಾರ ಹೇಳಿದಾರೆ ಬೈಕ್ ತಗೊಂಬ ಹೋಗ್.
ನಾಳೆ ಕೊಡ್ತೀನಿ, ಇವತ್ತು ಕೊಡಲ್ಲ.
ಆಯ್ತು, ನೀವ್ ಕೊಡಲ್ಲ ನೀವು, ನನ್ಗೆ ಗೊತ್ತೈತೆ ಹೆಂಗ್ ಇಸ್ಕೊಡೋದು, ನನ್ಗೆ ಗೊತ್ತೈತೆ.
ಹಾ, ಎಂತದ ಬೈಕ್ ತಗೊಂಬಂದಿಡು ಫಸ್ಟು.
ಆಯ್ತು
ಅದ್ ಯಾರಿಗ 10,000 ರೂಪಾಯಿಗೆ ಅಡ ಇಟ್ಟಿದ್ಯಂತಲ್ಲ.
ನೋಡಿ, ಈಗ ನಾನು ದುಡ್ಡು ಈಗ ಇಮಿಡಿಯೇಟ್ಲಿ ದುಡ್ಡು ಹಾಕ್ಸ್ಕೊಂತೀನಿ ನಾನು, ನೋಡ್ತೀಯಾ?
ಹಾ, ಹಾಕ್ಸಂತೀಯ? ಹಾ, ನೋಡ್ತೀನಿ.
ಹಲೋ ಮಗ, ಒಂದ್ 500 ರೂಪಾಯಿ ಫೋನ್ ಪೇ ಮಾಡ್ಲಾ ಇಲ್ಲ ಅರ್ಜೆಂಟು? ಹಾ ಲೋ, ನಿಂಗೆ ಅವತ್ತು ಕೊಟ್ನಲ್ಲ ಲೋ, ಯಾಕಲೋ?
ಎಷ್ಟು ಸತಿ ಅಂತ ಕೊಡೋಣ ಅದನ್ನ?
ಹಾ, ಒಂದ್ 500 ಕೊಡು ಸಾಕು ಇವತ್ತು.
ಎಷ್ಟು ಸತಿ ಅಂತ ಕೊಡೋಣ?
ನೀನು ಹಿಂಗಾದ್ರೆ ದುಶ್ಮನಲೋ,
ಹೋಗು, 500 ರೂಪಾಯಿ ಮೂರು ಸತಿ ಇಸ್ಕೊಂಡ್ಯಾ, ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತವ.
ಯಾರು ಆಗಲ್ಲ.
ಈಗ ಯಾತ್ರ ಸಾಲ ತೀರಿಸ್ತೀಯಪ್ಪ ನೀನ್? 500 500 ಮೂರ್ ಸರಿ ಇಸ್ಕೊಂಡಿಲ್ಲ ಅವ್ರ
ಬೈಕ್ ಅಡ ಇಟ್ಟಿದ್ದಾನೆ.
ನಂದು ವೈಯಕ್ತಿಕ ಅದು ಸಾಲ, ನಾನು ಹೆಂಗೋ ತೀರ್ಸ್ತೀನಿ, ನಾನು ಅನ್ಭವಿಸ್ಕೊಂತೀನಿ, ಆಯ್ತಾ?
ಯಾತ್ರಲ್ಲಿ ತೀರಿಸ್ತೀಯ? ಹೆಂಗ್ ಅನ್ಭವಿಸ್ಕೊಂತೀಯ?
ನನಗೆ ನಿಮ್ ಸವಾಸನೆ ಬೇಡ, ನನಗೆ ಹೋಗ್ಬಿಡ್ತೀನಿ ನಾನು.
ಹಂಗ ಅನ್ಬಾರ್ದು.
ನಾನು ಹೋಗ್ತೀನಿ, ಹೋಗ್ತೀನಿ, ನಿಮ್ ಸವಾಸನ ಬೇಡ, ನೀವ್ ಯಾರು ಬೇಡ ನನ್ಗೆ.
ಎಲ್ಲಿಗೆ ಹೋಗ್ತೀಯ? ಹಾ
ಮಗನೇ ಬರ್ಲೇನ್ರ? ಬಾಯ್.
ಫಸ್ಟ್ ಬೈಕ್ ತಗೊಂಬಂದಿಡು ಇಡು.
ಏ ಪಿತೃದೇವೋಭವ, ನಿನ್ ಗಾಡಿ ನನಗೆ ಬೇಕಾಗಿಲ್ಲ,
ಹಾ, ಏ ಮತ್ತೆ ತಗೊಂಬ, ಫಸ್ಟ್ ಗಾಡಿ ತಗೊಂಬ.
ಕೊಡ್ತೀನಿ ಬಿಡು, ಆಯ್ತು.
ಹಾ, ಮತ್ತೆ ಅದ್ ಯಾರೋ ಹೇಳಿದ್ರು 10,000 ರೂಪಾಯಿಗೆ ಇಟ್ಟಿದ ನಿನ್ ಮಗ ಅಂತ.
10,000 ಅಲ್ಲ, 5,000 ಇಟ್ಟೀನಿ.
5,000 ಇಟ್ಟಿಲ್ಲ, 10,000 ಇಟ್ಟಿರೋದು.
ಹಾ, ಇಲ್ಲ ಇಲ್ಲ, 5,000 ಇಟ್ಟೀನಿ, ತಂದು ಕೊಡ್ತೀನಿ ಅಷ್ಟೇ.
ಹಾ ಹಾ, ಫಸ್ಟ್ ಎಲ್ಲಿ ತಗೊಂಬ.
ಹಾ ಹಾ,
ಆಯ್ತು ಹೋಗಪ್ಪ, ಅಷ್ಟೊಂದು
ಹಾ
ನಿಮ್ ಸವಾಸನೆ ಬೇಡ ನನಗೆ, ಬರ್ತೀನಿ,
ಕುಡ್ದಿದ್ಯಲ್ಲ.
ಹಾ, ಬರ್ತೀನಿ.
ಬಾಯ್.
ಫಸ್ಟ್ ಗಾಡಿ ಬರ್ಲಿ ಮನೆಗೆ.
ಹಾ ಬಾಯ್, ಸವಾಸನೆ ಬೇಡ ನನಗೆ.